ಬುರುಡೆ ಗ್ಯಾಂಗ್, ಬುರುಡೆ. ಥು.
ಇದನ್ನು ಇನ್ವೆಸ್ಟಿಗೇಟ್
ಯಾರು FIR? ಯಾರು ಹೊಡೆದಿದ್ಯಾ ನನಗೆ?
ಮೇಡಮ್, ನಾನು ಹೇಳ್ತೀನಿ, 2 ನಿಮಿಷ ಟೈಮ್ ಕೊಡಿ ಮೇಡಮ್. 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್. ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೇನೆ.
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡು.
ಅವರಿಗೆ ಮಾತ್ರ ಗ್ರಿಲ್ಲು ಡ್ರಿಲ್ಲು ಮಾಡ್ತಾ ಇದ್ದಾರೆ. ಯಾರು? SIT ಅವರು. ನಾಚಿಕೆ ಮಾನ ಮರ್ಯಾದೆ ಇರುವ ಈನ ಹೆಸರುಗಳಿರ್ತಕ್ಕಂಥ ಟಿವಿ ಮಾಧ್ಯಮದವರೇ, ಮೀಡಿಯಾದವರೇ, ಕರ್ನಾಟಕದ ಮೀಡಿಯಾದವರೇ. ಅದರಲ್ಲಿ ಸುವರ್ಣ ಟಿವಿ ಮತ್ತೆ ಯಾವುದೋ ನಮ್ಮ ಪಬ್ಲಿಕ್ ಟಿವಿ ಮತ್ತೆ ಅದು ಪೌಡರ್ ಟಿವಿ, ಪೌಡರ್ ಟಿವಿ ಮತ್ತೆ ಸುವರ್ಣ TV, public TV, regional TV ಅವರಿಗೆ ನಾನೊಂದು ಕೇಳಬೇಕೇನಂದ್ರೆ, ನಮ್ಮ ತಿಮರೋಡಿ ಅವರಿಗೆ, ಗಿರೀಶ್ ಮಟ್ಟಣ್ಣನವರಿಗೆ, ಮತ್ತೆ ಸಮೀರ್ಗೆ, ಜಯಂತ್ ಅವರಿಗೆ, ಅದರಲ್ಲಿ ಹೋರಾಟಗಾರರು ಯಾರ್ಯಾರಿದ್ದಾರೆ ಅವರಿಗೆ SIT ಅವರು ಕರೆದಾಗ ಅವರಿಗೆ ತನಿಖೆ ನಡೆಸ್ತಾ ಇರುವಾಗ, ಅವರನ್ನ ವಿಚಾರಣೆ ಮಾಡ್ತಾ ಇರುವಾಗ ಬರ್ತಾ ಇರ್ತಕ್ಕಂಥ ವರ್ಡ್ ಏನು ಅಂದ್ರೆ ಬುರುಡೆ ಟೀಮ್, ಬುರುಡೆ, ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ನವರಿಗೆ drill, grill, drill, grill, drill. ಆ ಥು. ಅವರಿಗೆ ಮಾತ್ರ ಗ್ರಿಲ್ಲು ಡ್ರಿಲ್ಲು ಮಾಡ್ತಾ ಇದ್ದಾರೆ. ಯಾರು? SIT ಅವರು. ನಾಚಿಕೆ ಮಾನ ಮರ್ಯಾದೆ ಇರುವ ಈನ ಹೆಸರುಗಳಿರ್ತಕ್ಕಂಥ ಟಿವಿ ಮಾಧ್ಯಮದವರೇ. ನಿನ್ನೆ ಅವರಿಗೆ ನೋಟಿಸ್ ಕೊಡ್ತಾರೆ. ಆರೋಪ ಯಾರ ಮೇಲೆ ಮಾಡ್ತಾ ಇದ್ದಾರೆ ಅಂತ ಮಂಡ್ಯ ಹೆಣ್ಮಗಳು ಬಂದು ಹೇಳಿದ ಮೇಲೆ, ಸೌಜನ್ಯ ತಾಯಿ ಕೇಸ್ ಕೊಟ್ಟ ಮೇಲೆ, ಮರು ತನಿಖೆ ಆಗಲಿ ಅಂದ ಮೇಲೆ, ಮಂಡ್ಯ ಅವರು ಯಾರೋ ಒಬ್ರು ಲೇಡಿ ಪಾಪ ತಾಯಿ ಬಂದು ಹೇಳಿದಾಗ ಇವರನ್ನ, ಉದಯ್ ಜೈನ್ ಅವರನ್ನ ನೋಟಿಸ್ ಕೊಡಲಾಗಿದೆ. ಅವರಿಗೆ ಡ್ರಿಲ್ ಗ್ರಿಲ್ ಮಾಡ್ತಾ ಇಲ್ಲ ಅವರು. ಏನ್ರೋ ಸುವರ್ಣ ಟಿವಿ ಬಾಂಡ್ಲಿ, ಚಿಪ್ ರಂಗಣ್ಣ, ಪೌಡರ್ ಟಿವಿ, ಹೆಣ್ಣು ನಿಂದಕ, ಹೆಣ್ಣು ನಿಂದಕ, ವೈಶ್ಯ ಅಂತೀಯ ನೀನು ಹೆಣ್ಣಿಗೆ. ಅವ್ರಿಗೆ ಉದಯ್ ಜೈನ್ ಅವರಿಗೆ ವಿಚಾರಣೆ, ಅವ್ರಿಗಾದ್ರೂ ವಿಚಾರಣೆಗೆ ಕರೆದಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಇವರಿಗೆ ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣನವರಿಗೆ, ಸಮೀರ್ಗೆ, ಜಯಂತ್ ಅವರಿಗೆ, ಇದರಲ್ಲಿ ಯಾರೇ ಹೋರಾಟಗಾರರು ಯಾರೇ ಇದ್ರೆ ಅವ್ರಿಗೆ ಡ್ರಿಲ್ಲು, ಗ್ರಿಲ್, ಗ್ರಿಲ್, ಗ್ರಿಲ್. ಹೊಟ್ಟಿಗೆ ಏನ್ ತಿಂತೀರೋ? ಹೊಟ್ಟಿಗೆ ಏನ್ ತಿಲ್ಲತ್ತೀರಪ್ಪ? ನಿಮ್ದು ಎಲ್ಲರೂ ನೋಡಿ ಉಯ್ತಾರೆ. ಯಾಕೆ ಉಗಿಸ್ಕೋತಿರೋ? ನಾಲ್ಕನೇ ಅಂಗದಾಗ ಕುಂತು, ನಾಲ್ಕನೇ ಅಂಗದಾಗ ಕುಂತು ಯಾಕೆ ಉಗಿಸ್ಕೋತಿರಪ್ಪ? ನ್ಯಾಯಯುತವಾಗಿ ಮಾತಾಡ್ರಿ. ಇವರಿಗಾದ್ರೆ ವಿಚಾರಣೆ, ವಿಚಾರಣೆ ಮಾಡ್ತಾ ಇದ್ದಾರೆ, ವಿಚಾರಣೆ. ಅವರಿಗಾದ್ರೆ ಗ್ರಿಲ್, ಗ್ರಿಲ್. ಹೊಟ್ಟಿ ಏನ್ ತಿಲ್ಲತ್ತಿರೋ? ಊರ್ ಜನ ಉಗಿತಾ ಇದ್ದಾರೆ, ಇಡೀ ರಾಜ್ಯದಾದ್ಯಂತ ಉಗಿತಾ ಇದ್ದಾರೆ. ಅವರಿಗಾದ್ರೆ ಗ್ರಿಲ್ಲು, ಬುರುಡೆ ಗ್ಯಾಂಗು, ಇವರಿಗಾದ್ರೆ ವಿಚಾರಣೆ. ಆಹಾ ಹಾ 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 ಹಾ.
ಇದೆ ವೇಟ್ ಅಂಡ್ ವಾಚ್. ತಡ್ಕೋರಿ, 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 ಬರುತ್ತೆ ಪರಪ್ಪನ ಅಗ್ರಹಾರ. ಅಲ್ಲಿ ಹೋಗಿ ವಿಡಿಯೋ ಮೈಕು ಹಿಡ್ಕೊಂಡು ಅಡ್ಡಾಡ್ರಂತ. ಅಲ್ಲಿವರೆಗೂ
ಹೋರಾಟಗಾರರ ಮೇಲೆ ಎಲ್ಲಾ ಕಡೆ ಎಫ್ಐಆರ್, ಒಬ್ಬೊಬ್ಬರ ಮೇಲೆ 3, 4, 5, 6, 8, 10, 20, ದಿನಾ ಒಂದೊಂದು ಎಫ್ಐಆರ್. ಸತ್ಯವನ್ನ ಪ್ರಶ್ನೆ ಮಾಡಿದ್ದಕ್ಕೆ ಸ್ವಲ್ಪ ಗಡಸು ಧ್ವನಿಯಲ್ಲಿ ಮಾಡಿದರು ಅಥವಾ ಬಾಯಿ ತಪ್ಪಿ ಒಂದು ಚೂರು ಏನಾದರೂ ಅಂದರು ಅದನ್ನೇ ಇಟ್ಕೊಂಡು ಬಿಟ್ಟು ಪ್ರಶ್ನೆ ಮಾಡುವವರನ್ನ ಎಲ್ಲಂದ್ರಲ್ಲಿ ಎಫ್ಐಆರ್ ಮಾಡಿಬಿಟ್ಟು ಬಾಯನ್ನ ಮುಚ್ಚಾಕೋಕೆ, ಸೌಂಡ್ ಅನ್ನ ಕಡಿಮೆ ಮಾಡೋಕೆ, ಸತ್ಯವನ್ನ ಅಳಿಸೋಕೆ, ಸತ್ಯದ ಪರ ನಿಂತವರಿಗೆ ಭಯ ಹುಟ್ಟಿಸೋಕೆ, ಸತ್ಯದ ಪರ ನಿಂತು ಧ್ವನಿಯನ್ನು ಮಾಡ್ತಾ ಇರುವವರನ್ನ ಹಿಂದೆ ಸಪೋರ್ಟ್ ಮಾಡೋರನ್ನ ಭಯ ಪಡಿಸೋಕೆ, ಅವ್ರ ಹಿಂದೆ ಯಾರು ಬರಬಾರದು ಅನ್ನುವ ಉದ್ದೇಶವನ್ನಿಟ್ಟುಕೊಂಡು ಕೆಲವರಿಗೆ ಪ್ರಶ್ನೆ ಮಾಡುವಾಗ ಒಂದು ಗಡಸು ಗಡಸು ಧ್ವನಿಯಲ್ಲಿ ಪ್ರಶ್ನೆ ಮಾಡುವಾಗ, ಮನುಷ್ಯನಿಗೆ ಆಗಿರತಕ್ಕಂಥ ಅನ್ಯಾಯದ ವಿರುದ್ಧ ಗಡಸು ಧ್ವನಿಯಲ್ಲಿ ಮಾತಾಡಿದಾಗ ಅಥವಾ ಬಾಯಿ ತಪ್ಪಿ ಒಂದು ವರ್ಡ್ ಅಂದಾಗ ಮಾಡ್ತಾ ಇರತಕ್ಕಂಥ ಬೆಳವಣಿಗೆ ನೋಡಿದರೆ ಈ ಕಾನೂನನ್ನು ದುರ್ಬಳಕೆ ಮಾಡ್ತಾ ಇರತಕ್ಕಂಥದ್ದು, ದುರ್ಬಳಕೆ ಮಾಡಿಬಿಟ್ಟು ಇವ್ರ ಹಿಂದ್ಗಡೆ ಬರೋರನ್ನ ಹತ್ತಿಕ್ಕೋದು, ಈ ಟೋಟಲಿ ಈ ಸತ್ಯವನ್ನ ಮಾತಾಡುವವರಿಗೆ ಇವ್ರ ಹಿಂದೆ ಯಾರನ್ನೂ ಬರಬಾರದು, ಇವರು ಬರಬಾರದು, ಇವ್ರು ಅಡ್ಡಾಡಬೇಕು ಬರೀ ಕೇಸಿಗೆ, ಕೋರ್ಟಿಗೆ, ಪೊಲೀಸ್ ಸ್ಟೇಷನ್ ಅನ್ನುವ ಹುನ್ನಾರವನ್ನಿಟ್ಟುಕೊಂಡು ಒಂದು ಕೇಸನ್ನ ನಡೀತಾ ಇರತಕ್ಕಂಥ ತನಿಖೆಯನ್ನ ಅಧಿಕೃತವಾದ ಮಾಹಿತಿ ಅವರ ಕಡೆಯಿಂದ ಬರದೇ ಇದ್ದರೂ ಸಹಿತ ಇಲ್ಲ ಸಲ್ಲದ ಆರೋಪವನ್ನ ಹಾಕಿಬಿಟ್ಟು ನೀವು ಮಾಡ್ತಾ ಇರತಕ್ಕಂಥ ಕೇಸುಗಳನ್ನ ನೋಡಿದರೆ ರಾಜ್ಯದಲ್ಲಿ ನಿಜವಾಗಲೂ ಸತ್ಯ ಬದುಕಿದೆಯಾ? ಸತ್ಯ ಅಂತೂ ಹೊರಗೆ ಬಂದೇ ಬರ್ತದೆ. ಸತ್ಯ ಬರುವವರೆಗಾದರೂ ತಾಳ್ಮೆಯಿಂದ ಇರೋದು ಬಿಟ್ಟು ಸತ್ಯ ಹೇಳುವವರನ್ನ, ಪ್ರಶ್ನೆ ಮಾಡುವವರನ್ನ, ನಡೀತಾ ಇರತಕ್ಕಂಥದ್ದನ್ನ ಗಡಸು ದನಿಯಲ್ಲಿ ಪ್ರಶ್ನೆ ಮಾಡುವವರನ್ನ, ಅವರನ್ನ ಹತ್ತಿಕ್ಕೋಕೆ, ಅವ್ರ ಹಿಂದ್ಗಡೆ ಇರೋರನ್ನ ಹತ್ತಿಕ್ಕೋಕೆ ಭಯ ಹುಟ್ಟಿಸ್ಬಿಟ್ಟು ಅದು ನಡೀತಾ ಇರತಕ್ಕಂಥ ತನಿಖೆಯನ್ನ, ನಡೀತಾ ಆಗಿರತಕ್ಕಂಥ ಅನಾಹುತಗಳನ್ನ ದಿಕ್ಕು ತಪ್ಪಿಸಲು ಮಾಡ್ತಾ ಇರತಕ್ಕಂಥ ನಿಮ್ಮ ಷಡ್ಯಂತ್ರ ನೋಡಿದ್ರೆ ಪಕ್ಕ ಹಳ್ಳ ಹಿಡಿಸ್ಬೇಕು ಅಂತ ಹೊರಟಿದಿರಲ್ಲ ನೋಡಿ. ಧ್ವನಿ ಮಾಡಕ್ಕೆ, ಪ್ರಶ್ನೆ ಮಾಡಕ್ಕೆ ಅಂತ ಇಳಿದ ಮೇಲೆ ತಿಳ್ಕೊಂಡು ಬಿಟ್ಟು ಎಲ್ಲರೂ ಮಾತಾಡೋದು. ಅದರಲ್ಲಿ ಏರು ಪೇರು, ಗಡಸು ಧ್ವನಿ ಅಥವಾ ವರ್ಡಿಂಗ್ ಅಲ್ಲಿ ಏನಾದರೂ ಮಿಸ್ಟೇಕ್ ಆಗಿರ್ಬೇಕು, ಅದ್ರ ಕಾನೂನಾತ್ಮಕವಾಗಿ ಏನೇ ಆದರೂ ಅದಕ್ಕೆ ಕ್ಷಮೆಯನ್ನು ನಾವು ಕೇಳ್ತೇವೆ. ಆದರೆ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಅತ್ಯಾಚಾರ, ಕೊಲೆಗಳಿಗೆ ಕಾರಣೀಕರ್ತರಾಗಿರ್ತಕ್ಕಂಥವರನ್ನ ಒಳಗೆ ಹಾಕ್ಬಿಟ್ಟು ನ್ಯಾಯ ಸಿಗಲಿ ಅನ್ನುವುದು ಹೋರಾಟದ ಮುಖ್ಯ ಉದ್ದೇಶವಾಗಿರ್ತದೆ.
ಹಾಗಾಗಿ ಬಿಟ್ಟು ಈ ದೇಶದಲ್ಲಿ ಇಡೀ ದೇಶ ಅಂದ್ರೆ ಎಲ್ಲರಿಗೂ ಸಂಬಂಧಪಟ್ಟಿದೆ. ಹೆಣ್ಣು ಅಂದ ಮೇಲೆ ಅದು ಎಲ್ಲರಿಗೂ ಅಕ್ಕ ತಂಗಿನೇ ಆಗಿರಬೇಕು. ಅದನ್ನು ಬಿಟ್ಟುಬಿಟ್ಟು ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರಶ್ನೆ ಮಾಡುವವರನ್ನ ನೀವು ಸಿಕ್ಕದ ಎಲ್ಲಂದ್ರಲ್ಲಿ ಕಡೆ ನೀವು FIR ಹಾಕ್ತಾ ಹೋದ್ರೆ ದಯವಿಟ್ಟು ಮುಂದೆ ನಮ್ಮನೆಗೂ ಬರುತ್ತೆ ಅದು. ಇವಾಗ ಯಾರಿಗೂ ಆಗಿದೆ, ಯಾರನ್ನೋ ಉಳಿಸ್ಕೊಳ್ಳಕ್ಕೆ, ಯಾರನ್ನೋ ಬಚಾವ್ ಮಾಡಕ್ ಹೋಗ್ಬಿಟ್ಟು ತಲಿ ಮಾಡೋರನ್ನ ಏನು ಮುಚ್ಚಿಡ್ತಿದ್ರಲ್ಲ, ಅವು ಸತ್ತಿರ್ತಕ್ಕಂಥವು ಸಹ ಹೆಣ್ಣು ಮಕ್ಕಳೇ, ಅವು ನಮ್ಮವೇ, ಅದು ನಮ್ಮ ದೇಶದವೇ, ಅವು ನಮ್ಮ ಹಿಂದೂ ಧರ್ಮದವೇ. ಎಲ್ಲವೂ ಗೊತ್ತಿದ್ದು ಸಹಿತ ಬೇಕಂತ ಷಡ್ಯಂತರ ಮಾಡಿಬಿಟ್ಟು ನೀವು ಈ ತರ ಮಾಡ್ತಾ ಹೋದ್ರೆ ನೋಡ್ತಾ ಇರ್ತಕ್ಕಂಥ ಜನಗಳೇನು ಹುಚ್ಚರಲ್ಲ ಇಲ್ಲಿ. ನೋಡಿ, ತಪ್ಪಾಗಿ ಮಾತಾಡಿದ್ರೆ, ಗಡುಸು ದನಿಯಲ್ಲಿ ಮಾತಾಡಿದ್ರೆ, ಧರ್ಮಕ್ಕೇನಾದ್ರು ಅಂದ್ರೆ ನ್ಯಾಯಯುತವಾಗಿ ಸಂವಿಧಾನಾತ್ಮಕವಾಗಿ ಸಂವಿಧಾನಕ್ಕೆ ಕ್ಷಮೆ ಕೇಳೋದು, ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಕ್ಕೆ ಎಲ್ಲರೂ ರೆಡಿ ಇದ್ದಾರೆ. ಬಟ್ ನಡೀತಾ ಇರತಕ್ಕಂಥ ತನಿಖೆಯ ಅಧಿಕೃತವಾದ ಮಾಹಿತಿ ಇಲ್ಲದೇನೆ ಇಲ್ಲ ಸಲ್ಲದನ್ನ ಆರೋಪ ಮಾಡಿಬಿಟ್ಟು ದಿನಕ್ಕೊಂದು FIR ಎಲ್ಲಾ ಕಡೆ ಹಾಕ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಬದುಕುವುದು ಆಗಿರ್ತಕ್ಕಂಥ ಅನ್ಯಾಯಗಳಿಗೆ ನೀವು ಮುಚ್ಚ ಹಾಕಲು ಏನು ನೋಡ್ತಾ ಇರತಕ್ಕಂಥ ಏನು ಹೊಂಚುಗಾರರಿದ್ರಲ್ಲ, ಇದು ಎಲ್ಲರಿಗೂ ಅನ್ವಯವಾಗತ್ತೆ. ನೋಡಿ, ಸತ್ಯ ಏನಿದೆ ಅದು ಹೊರಗೆ ಬರೋವರೆಗೂ, ಅಧಿಕೃತವಾದ ಮಾಹಿತಿ ಬರೋವರೆಗೂ ಆದ್ರೂ ತಡ್ಕೊಳ್ಳದೇನೆ ಸತ್ಯ ಹೇಳುವವರನ್ನ ನೀವು ಬಾಯಿ ಮುಚ್ಚೋದು, ಭಯ ಬೀಳಿಸೋದನ್ನ ಮಾಡಿದ್ರೆ ಸತ್ಯ ಯಾವತ್ತೂ ಮುಚ್ಚಲ್ಲ. ದಯವಿಟ್ಟು ಇದನ್ನು ಬಿಟ್ಟು ಬಿಟ್ಟು ಅವ್ರು ಯಾರು ಮಾಡಿದಾರೋ ಅವರು ಹೊರಗಡೆ ಬಂದಾಗ ಅಧಿಕೃತವಾದ ಮಾಹಿತಿ ಪೊಲೀಸರು ಅಥವಾ SIT ಕೊಟ್ಟಾಗ ಮಾತ್ರ ದಯವಿಟ್ಟು ಅದಕ್ಕೆ ಆಗ್ತಾ ಇರತಕ್ಕಂಥದ್ದು ಏನು ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಅದು ಹಾಗೆ ಆಗ್ತದೆ. ದಯವಿಟ್ಟು ಇದನ್ನು ನಿಲ್ಲಿಸಿ ಸರ್ಕಾರ ಇದರ ಬಗ್ಗೆ ಗಮನ ವಹಿಸಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ನೋಡಿ, ಇದು ಹೆಣ್ಣೆ ಆಗಿರಬಹುದು, ದುಡ್ಡೇ ಆಗಿರಬಹುದು, ಆಸ್ತಿನೇ ಆಗಿರಬಹುದು, ಮತ್ತೊಂದೇ ಆಗಿರಬಹುದು, ಕೊಲೆ ದರೋಡೆಗಳು, ನೀವು ರೇಪ್ಗಳು, ಮತ್ತೊಂದು ಮಗದೊಂದು ಅಹಿತಕರಗಳ ಘಟನೆಗಳನ್ನು ನಡೆದಾಗ ವಯಸ್ಸು ಮಾಡೋರು ಹೋರಾಟಗಾರರು ಬೇಕೇ ಬೇಕಾಗ್ತದೆ. ಅದು ನಿಮ್ಮನೆಗೆ ಬಂದಾಗ ಅದು ಅರ್ಥ ನಿಮಗಾಗ್ತದೆ. ನೀವು ಮಾಡ್ತಾ ಇರೋದೇನಿದೆಯಲ್ಲ ನಿಜವಾಗ್ಲೂ 1000% ತಪ್ಪಾಗುತ್ತೆ. ಯೂ ಟರ್ನ್ ಹೊಡೆಯವ್ರೆ, ದುಡ್ಡಿದ್ದವ್ರ ಹಿಂದೆ ಪಕ್ಕಕ್ಕೆ ಹೋಗಿ ನೀವು ಅವ್ರು ಬಾಲ ಬಡಿಯೋರೆ, ದಯವಿಟ್ಟು ಇದನ್ನು ಮಾಡಬೇಡಿ. ಇದು ಅನ್ಯಾಯದ ವಿರುದ್ಧ ಹೋರಾಟ ಹೊರತಾಗಿ ಯಾರ ಮನೆಗೆ, ಯಾರ ಧರ್ಮಕ್ಕೆ, ಯಾರ ಯಾವ ಯಾವ ಒಬ್ಬ ವ್ಯಕ್ತಿಯ ಮೇಲೆ ಅಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಇದರ ಬಗ್ಗೆ ಗಮನವನ್ನು ಕೊಟ್ಟು ಕುಲಂಕುಷವಾದ ತನಿಖೆಗೆ ಯಾರು ಅಡ್ಡಪಡಿಸಬಾರ್ದೇನಂತ ಸ್ಟೇಟ್ಮೆಂಟ್ ನೀವು ಕೊಡದೆ ಹೋದ್ರೆ ಮತ್ತಾರು ಕೊಡ್ತಾರೆ? ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಮೀನ ಮೀಸೆ ಎಣಿಸಿದ್ದೇನೆ, ಅದನ್ನು ಇದನ್ನ ಮಾಡೋದು ಬಿಟ್ಟು ತನಿಖೆ ಆಗುವವರೆಗೂ ಯಾರಾದ್ರೂ ಮಾಡಿದ್ರೆ ಅವ್ರ ಮೇಲೆ FIR ಮಾಡಿ ಅಂತ ನೀವು ನಿಮ್ಮ ಬಾಯಿಂದ ಯಾಕೆ ಬರ್ತಾ ಇಲ್ಲ ಅನ್ನೋದು ನನ್ನ ವಿನಂತಿ. ದಯವಿಟ್ಟು ನೀವು ಮಾತಾಡಬೇಕು, ಅದನ್ನ ನೀವು ಮಾತಾಡ್ತೀರಾ ಅಂತ ಕಾಯ್ತಾ ಇದ್ದೀವಿ.
ಒಂದ್ ನಿಮಿಷ ನಿಲ್ಲಿ ಮೇಡಮ್, ಒಂದ್ ನಿಮಿಷ ಟೈಮ್ ಕೊಡಿ ಮೇಡಮ್.
ಎಷ್ಟು ದಿನ ಹೊಡೆದಿದ್ಯಾ ನನಗೆ?
ಮೇಡಮ್, ನಾನು ಹೇಳ್ತೀನಿ, 2 ನಿಮಿಷ ಟೈಮ್ ಕೊಡಿ ಮೇಡಮ್. 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ. ಮೇಡಮ್, ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೀನಿ.
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡಿ.
ವಸಂತ್, ವಸಂತ್, ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಯಾಯ.
ಇವನ್ ಹೆಂಡತಿಗೆ ನಾನು
ಅನ್ಯಾಯ ಮೇಡಮ್.
ಆಯ್ತು ಪಾಪ, ಆಯ್ತಪ್ಪ, ಪಬ್ಲಿಕ್ ತಾನೇನಪ್ಪ ಪಾಪ.
ಸರ್, ಒಂದ್